ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, ನಾನು ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್. ಸ್ನೇಹಿತರೆ, ಯಾಕೆ ಜ್ಯೋತಿಷ್ಯವನ್ನು ನೋಡಬೇಕು ಮತ್ತು ಜ್ಯೋತಿಷ್ಯದಿಂದ ನಮಗೇನು ಲಾಭ? ನೋಡಿ, ಜ್ಯೋತಿಷ್ಯವನ್ನು ಯಾಕೆ ನೋಡಬೇಕು ಅಂತ ಕೇಳಿದ್ರೆ, ಯಾವುದೇ ಸಮಸ್ಯೆಗಳು ಬರುವಂತಹ ಮೊದಲೇ ಆ ಸಮಸ್ಯೆಯನ್ನು ಸ್ವಲ್ಪ ಮಟ್ಟಿಗಾದರೂ ತಿಳಿದುಕೊಂಡು ಬರುವಂತಹ ಸಮಸ್ಯೆಗಳಿಗೆ ಏನಾದರೂ ಒಂದು ಚಿಕ್ಕ ಪುಟ್ಟ ಪರಿಹಾರದಿಂದ ಕಷ್ಟ ಬರದೇ ಇರತಕ್ಕಂತಹ ರೀತಿಯಲ್ಲಿ ನಮ್ಮನ್ನು ರಕ್ಷಣೆ ಮಾಡಿಕೊಳ್ತಕ್ಕಂಥದ್ದೇ ಜ್ಯೋತಿಷ್ಯ. ಹಾಗಾಗಿ ಜ್ಯೋತಿಷ್ಯವನ್ನು ನೋಡಬೇಕು. ಇನ್ನು ಜ್ಯೋತಿಷ್ಯವನ್ನು ಹೇಗೆ ನೋಡುವುದು ಅನ್ನುವಂಥದ್ದಕ್ಕೆ ನಾವು ಹೇಳಿದಂತಹ ಮಾತುಗಳು ನಿಮಗೆ ಸತ್ಯ ಆಗಬೇಕು. ಸತ್ಯ ಆಯಿತು ಅಂತಾದರೆ ಮೇ ಬೇರೆ ಯಾವುದೇ ರೀತಿಯಾದಂತಹ ಹಿನ್ನೆಲೆ, ಪೀಠಿಕೆ ಯಾವುದೂ ಬೇಕಾಗೋದಿಲ್ಲ. ಹೇಳಿದಂತಹ ಮಾತುಗಳು ನಿಮ್ಮ ಜೀವನದಲ್ಲಿ ಸತ್ಯವಾಗಬೇಕು. ನಾವು ನುಡಿದಂತೆ ನಿಮ್ಮ ಜೀವನದಲ್ಲಿ ನಡೆದರೆ ಅದೇ ನಿಜವಾದಂತಹ ಜ್ಯೋತಿಷ್ಯ. ಹಾಗಾಗಿ ಜ್ಯೋತಿಷ್ಯವನ್ನು ತಾವೆಲ್ಲ ನಂಬುತ್ತೀರಿ, ತಮಗೆಲ್ಲ ಒಳ್ಳೆಯದಾಗಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ತುಲಾರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡಿ, ರವಿ ಒಂದರಲ್ಲಿ ತುಲಾರಾಶಿಗೆ ಜನ್ಮಸ್ಥ ರವಿ ಗೋಚಾರದಲ್ಲಿ. ಹಾಗಾಗಿ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ತುಲಾರಾಶಿಯವರಿಗೆ ಅಭಿವೃದ್ಧಿ ಆಗತ್ತೆ. ನಿಮ್ಮ ರಾಶಿಗೆ ವಿಶೇಷವಾದಂತಹ ಯೋಗಗಳು ಪ್ರಾಪ್ತವಾಗತ್ತೆ. ಜನ್ಮಸ್ಥ ರವಿ ತುಲಾ ರಾಶಿಗೆ ಉತ್ತಮವಾದಂತಹ ಫಲವನ್ನು ನೀಡ್ತಾನೆ. ಅದು ನಿಮ್ಮ ವರ್ಚಸ್ಸು ಹೆಚ್ಚಾಗುವಂಥದ್ದಿರ್ಬೋದು, ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ ಹೆಚ್ಚಾಗುವಂಥದ್ದಿರ್ಬೋದು. ಬುಧ ಒಂದರಿಂದ ಎರಡನೇ ಮನೆಗೆ, ಅಂದ್ರೆ ಜನ್ಮಸ್ಥದಿಂದ ದ್ವಿತೀಯ ಸ್ಥಾನಕ್ಕೆ. ನೋಡಿ, ಪ್ರಾರಂಭದಲ್ಲಿ ಬುಧ ತುಲಾರಾಶಿಯಲ್ಲೇ ಇದ್ದಂತಹ ಸಂದರ್ಭದಲ್ಲಿ ಬುಧಾದಿತ್ಯ ಯೋಗ ಉಂಟಾಗತ್ತೆ. ಆದ್ದರಿಂದ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ಗಳಿಸಿಕೊಳ್ತೀರಿ, ಒಳ್ಳೆಯ ಹೆಸರನ್ನು ಗಳಿಸಿಕೊಳ್ತೀರಿ ಮತ್ತು ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಮಾಡುವಂತಹ ಯಾವುದೇ ಕೆಲಸ ಇರಲಿ, ವ್ಯಾಪಾರ, ವ್ಯವಹಾರ, ಉದ್ಯೋಗ, ಏನೇ ಕೆಲಸ ಮಾಡಿ ಅಲ್ಲಿ ಒಂದಷ್ಟು ಉತ್ತಮವಾದಂತಹ ಹೆಸರನ್ನು ಗಳಿಸ್ತೀರಿ, ಸ್ಥಾನಮಾನ ಗಳಿಸ್ತೀರಿ, ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ತೀರಿ. ನಂತರದಲ್ಲಿ ಬುಧಾದಿತ್ಯ ಯೋಗದಿಂದ ಬುಧ ದ್ವಿತೀಯ ಸ್ಥಾನಕ್ಕೆ ಹೋದಂತಹ ಸ್ಥಾನ ಸಂದರ್ಭದಲ್ಲಿ, ಧನಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಕೂಡ ನಿಮಗೆ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರೋದಿಲ್ಲ. ಒಟ್ಟಾರೆಯಾಗಿ ತುಲಾರಾಶಿಯವರಿಗೆ ಈ ಮಾಸ ಏನಿದೆ ಒಂದಷ್ಟು ಹೆಚ್ಚು ಶುಭ ಫಲವನ್ನೇ ಕೊಡುವಂತಹ ಮಾಸವಾಗಿದೆ. ಕಾರಣ, ಬುಧ ಅಂದ್ರೆ ಬುದ್ಧಿ. ನಮ್ಮ ಬುದ್ಧಿ ಒಂದು ಸರಿ ಇತ್ತು ಅಂತಾದ್ರೆ ನಾವು ಯಾವ ಕಷ್ಟಕ್ಕೂ ಸಿಕ್ಕಾಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿ ಜೀವನವನ್ನ ನಾವು ನಡೆಸ್ಕೊಂಡು ಹೋಗ್ತೇವೆ. ಶುಕ್ರ ದ್ವಿತೀಯ ಸ್ಥಾನದಲ್ಲಿ, ಧನಸ್ಥಾನದಲ್ಲಿ ಶುಕ್ರನು ಇದ್ದಾನೆ. ಹಾಗಾಗಿ ಹಣಕಾಸಿಗೆ ತೊಂದರೆ ಬರೋದಿಲ್ಲ. ನೀವೇನು ಅಂದುಕೊಳ್ತೀರೋ ಅದು ವ್ಯಾಪಾರ ದೃಷ್ಟಿಯಿಂದ, ಉದ್ಯೋಗ ದೃಷ್ಟಿಯಿಂದ ಹಣ ಬರಬೇಕು ಅಂತ ಅಂದುಕೊಂಡಿರ್ತಕ್ಕಂತಹ ಹಣ ಈ ತಿಂಗಳಲ್ಲಿ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ತುಲಾ ರಾಶಿಯವ್ರಿಗೆ ಬರುತ್ತೆ. ನಿಮ್ಮ ಕೆಲಸ ಕಾರ್ಯಗಳೆಲ್ಲ ನಡೆಯುತ್ತೆ. ಹೌದು, ಆಗ ಯೋಚನೆ ಮಾಡ್ಬೋದು ನೀವು, ಗುರುಗಳೇ ಅಥವಾ ಸ್ವಾಮಿಗಳೇ, ನೀವು ಹೇಳಿ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತೀರಿ, ನನಗೆ ಮಾತ್ರ ಕಷ್ಟ ಇದೆ, ನಾನು ಈ ಕಷ್ಟದಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ. ಆಗ ನಿಮ್ಮ ಮನಸ್ಸಲ್ಲಿ ಅನ್ಸ್ಬೋದು, ಇವ್ ಇವ್ರು ಹೇಳೋ ಜ್ಯೋತಿಷ್ಯ ಎಲ್ಲ ಸುಳ್ಳು, ಅಥವಾ ನಮಗೆ ಸಂತೋಷ ಆಗಲಿ ಅಂತಲೇ ಬರೀ ಒಳ್ಳೇದನ್ನ ಮಾತ್ರ ಹೇಳ್ತಾರೆ. ಇಲ್ಲ, ಜಾತಕದಲ್ಲಿ ಏನು ಫಲ ಇದೆಯೋ ಆ ಫಲವನ್ನೇ ಹೇಳಿರ್ತೇವೆ. ನಿಮಗೆ ಸಂತೋಷ ಆಗಲಿ ಅಂತ ಹೇಳುವಂತಹ ಕಾರಣಕ್ಕೆ ಯಾವುದೇ ರೀತಿಯಾದಂತಹ ಮ್ಯಾನಿಪುಲೇಟ್ ಇಲ್ಲ. ಆದರೆ ನಿಮಗೆ ಆ ಸುಖ ಸಿಕ್ಕಿಲ್ಲ, ನಿಮಗೆ ಆ ಸೌಭಾಗ್ಯ ಸಂತೋಷ ಪ್ರಾಪ್ತವಾಗಿಲ್ಲ ಅಂತಂದ್ರೆ ಅದಕ್ಕೆ ಕಾರಣ ನಿಮ್ಮಲ್ಲಿರ್ತಕ್ಕಂತಹ ಜಾತಕದ ತೊಂದರೆ. ಅದಕ್ಕೆ ನಾವು ನಾವೇ ಪರಿಹಾರ ಮಾಡ್ಕೋಬೇಕು. ನಿಮ್ಮ ಆತ್ಮ ಎನರ್ಜಿಯನ್ನ, ನಿಮ್ಮ ದೈವಿ ಶಕ್ತಿಯನ್ನ ಜಾಗೃತ ಮಾಡಿಕೊಂಡಾಗ ಮಾತ್ರ ಈ ಫಲಗಳೆಲ್ಲ ನಿಮಗೆ ಸಿಗತ್ತೆ. ನಿಮಗೆ ಯಾವುದೋ ದೊಡ್ಡದಾಗಿರ್ತಕ್ಕಂತಹ ದೋಷಗಳಿದ್ದು, ಪಿತೃದೋಷ, ಪ್ರೇತ ಬಾಧೆ, ಸ್ತ್ರೀ ಶಾಪಾದಿಗಳು, ಗ್ರಹ ದೋಷಗಳು, ಈ ಅಥವಾ ಯಾವುದೇ ರೀತಿಯಾದಂತಹ ಕೃತ್ರಿಮ ಬಾಧೆಗಳು, ಮೋಹನ, ಸ್ತಂಭನ, ಮಾರಣ, ಉಚ್ಚಾಟನ, ಆಕರ್ಷಣ, ಹೀಗೆ ಹಲವು ರೀತಿಯಾದಂತಹ ಕೃತ್ರಿಮ ಬಾಧೆಗಳಿದ್ರೆ ಈ ಭವಿಷ್ಯ ನಿಮಗೆ ಸಿಗೋದಿಲ್ಲ. ಅದಕ್ಕೆ ಪರಿಹಾರ ಮಾಡ್ಕೋಬೇಕು. ಮೊದಲು ಭವಿಷ್ಯ ಹೇಳಿದಂತಹ ಸಂದರ್ಭದಲ್ಲಿ ಇದು ನನಗೆ ಪ್ರಾಪ್ತ ಆಗ್ತಾ ಇದೆಯಾ ಅನ್ನೋದನ್ನು ನೋಡ್ಕೊಳ್ಬೇಕು. ಒಂದು ವೇಳೆ ನಂಗೆ ಸಿಗಲಿಲ್ಲ ಅಂತಂದ್ರೆ ನನ್ನನ್ನು ನಾನು ಕರೆಕ್ಷನ್ ಮಾಡ್ಕೊಳಕ್ ಹೊರಡಬೇಕು. ಹಾಗಾಗಿ ನೀವೆಲ್ಲ ಕರೆಕ್ಷನ್ ಮಾಡ್ಕೊಳ್ತೀರಿ ಹಾಗೂ ಈ ಶುಭ ಫಲವನ್ನು ನಿಮ್ಮದಾಗಿಸಿಕೊಳ್ತೀರಿ ಅನ್ನುವಂತಹ ಭರವಸೆಯೊಂದಿಗೆ ನೋಡಿ, ಶುಕ್ರ ಧನಸ್ಥಾನದಲ್ಲಿರೋದ್ರಿಂದ ನಿಮಗೆ ಯಥೇಚ್ಛವಾದಂತಹ ಧನ ಲಾಭ ಆಗೇ ಆಗತ್ತೆ. ಶನಿ ಪಂಚಮದಲ್ಲಿ, ಪಂಚಮಾರಿಷ್ಟ ಶನಿ ಕುಂಭರಾಶಿಯಲ್ಲಿದ್ದಾರೆ, ಸ್ವಸ್ಥಾನ. ಹಾಗಾಗಿ ತುಲಾ ರಾಶಿಗೆ ನೋಡಿ ಶುಕ್ರ ಅಧಿಪತಿ ಶನಿರ್ಮಿತ್ರಾಯ ನಮಃ. ಏನು ತೊಂದರೆ ಆಗೋದಿಲ್ಲ, ಯೋಚನೆ ಮಾಡಕ್ ಹೋಗಬೇಡಿ. ತುಲಾ ರಾಶಿಯವರಿಗೆ ಒಂದಷ್ಟು ವ್ಯವಹಾರಾದಿಗಳಲ್ಲಿ, ಉದ್ಯೋಗಗಳಲ್ಲಿ ಏನೇ ಕೆಲಸ ಮಾಡಿ, ಕೆಲವೊಬ್ರು ಕೇಳ್ತೀರಿ ನನ್ನ ರಾಶಿಯ ಉದಾಹರಣೆ ಅಥವಾ ನನ್ನ ವೃತ್ತಿಯ ಉದಾಹರಣೆ ಕೊಟ್ಟಿಲ್ಲ ಅಂತ. ಭೂಮಿಯಲ್ಲಿ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಉದ್ಯೋಗಗಳಿದ್ದಾವೆ. ಯಾವುದೇ ಉದ್ಯೋಗವನ್ನು ಮಾಡ್ತಾ ಇರಿ, ತುಲಾ ರಾಶಿಯವರಿಗೆ ಶುಕ್ರನಿಂದ ಧನ ಸಂಪತ್ತು ಬರುತ್ತೆ. ಎಷ್ಟು ಅದು ನಿಮ್ಮ ನಿಮ್ಮ ಜಾತಕದ ಫಲದ ಆಧಾರದ ಮೇಲೆ ಅದು ಕಿಂಚಿತ್ತಾಗಿರ್ಬೋದು, ದೊಡ್ಡದಾಗಿರ್ತಕ್ಕಂಥದ್ದಿರ್ಬೋದು, ಬಟ್ ಫಲ ಅಂತೂ ಬಂದೇ ಬರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ರಾಹು ಷಷ್ಟಮದಲ್ಲಿ ಆರೋಗ್ಯ ಸಂಬಂಧಿತವಾಗಿ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ತುಲಾರಾಶಿಯವರು. ವ್ಯಥ, ಮಾನಸಿಕವಾದಂತಹ ಚಿಂತೆ, ಯಾವುದೋ ಸಮಸ್ಯೆಗಳನ್ನ ದೊಡ್ಡದಾಗಿ ಮಾಡಿಕೊಳ್ತಕ್ಕಂತಹ ಸಾಧ್ಯತೆಗಳು ಬರಬಹುದು. ಗುರು ಅಷ್ಟಮದಲ್ಲಿದ್ದಾನೆ, ಗುರುಬಲ ಇನ್ನೂ ಬೇಕಾಗತ್ತೆ. ಗುರುವಿನ ಅನುಗ್ರಹಕ್ಕೋಸ್ಕರವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಗುರು ಸಂಬಂಧಿತವಾದಂತಹ ಸ್ತೋತ್ರಗಳು, ಶ್ಲೋಕಗಳನ್ನು ಹೇಳಿಕೊಂಡು ಪ್ರತಿ ಗುರುವಾರ ಗುರುವಾರ ರಾಘವೇಂದ್ರ ಸ್ವಾಮಿಗಳ ದರ್ಶನ, ದತ್ತಾತ್ರೇಯರ ದರ್ಶನವನ್ನು ಮಾಡಿ, ಅರಳಿ ಮರ ಪ್ರದಕ್ಷಿಣವನ್ನು ಮಾಡಿ, ಸದ್ಗುರುಗಳ ದರ್ಶನವನ್ನು ಮಾಡಿ, ಸದ್ಗುರು ಸ್ತೋತ್ರಗಳನ್ನ ಹೇಳ್ಕೊಳ್ಳಿ.
ಯಾವುದೇ ರೀತಿಯಾಗಿರ್ತಕ್ಕಂತಹ ಗುರುಚರಿತ್ರೆಗಳನ್ನು ಓದ್ಕೊಳ್ಳಿ, ಉತ್ತಮವಾದಂತಹ ಗುರುವಿನ ಅನುಗ್ರಹ ನಿಮಗೆ ಪ್ರಾಪ್ತ ಆಗತ್ತೆ. ಯಾವ ಕಷ್ಟಗಳು ಬರೋದಿಲ್ಲ. ಗುರು ಬಲದಿಂದ ನಿಮ್ಮ ಜೀವನ ಸುಭಿಕ್ಷವಾಗತ್ತೆ. ಕುಜ ಭಾಗ್ಯದಿಂದ ಕರ್ಮಸ್ಥಾನಕ್ಕೆ ಒಂಬತ್ತನೇ ಮನೆಯಿಂದ ಹತ್ತನೇ ಮನೆಗೆ ಕುಜ ಪ್ರವೇಶವನ್ನು ಮಾಡ್ತಾರೆ. ಹಾಗಾಗಿ ಭಾಗ್ಯದಲ್ಲಿದ್ದಂತಹ ಸಂದರ್ಭದಲ್ಲಿ ತುಲಾರಾಶಿಯವರಿಗೆ ವಿವಾಹಾದಿ ಮಂಗಳ ಕಾರ್ಯಗಳ ಯೋಗ ಬರುತ್ತೆ, ಭೂಮಿ ಖರೀದಿ ಯೋಗ ಬರುತ್ತೆ, ಮನೆಯ ಅಭಿವೃದ್ಧಿ ಕಡೆ ಗಮನ ಹರಿಸ್ತೀರಿ, ಭೂಮಿಯನ್ನು ಕೊಂಡುಕೊಳ್ತೀರಿ, ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಲಾಭವನ್ನು ಪಡೆದುಕೊಳ್ತೀರಿ. ಯಾವುದೇ ರೀತಿಯಾದಂತಹ ಉದ್ಯೋಗ ಮಾಡ್ತಾ ಇದ್ರೂ ಕೂಡ ಉದ್ಯೋಗ ಕ್ಷೇತ್ರದಲ್ಲಿ ಹೆಚ್ಚಿನದಾಗಿರ್ತಕ್ಕಂತಹ ಸ್ಥಾನಮಾನವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ತುಲಾರಾಶಿಯವರಿಗೆ ಯಾವ ಕಷ್ಟಗಳು ಬರೋದಿಲ್ಲ. ಕರ್ಮಸ್ಥಾನಕ್ಕೆ ಹೋದ ನಂತರದಲ್ಲೂ ಕೂಡ ಪರ್ಸಂಟೇಜ್ ವೈಸ್ ಒಂದು ಹತ್ತಿಪ್ಪತ್ತು ಪರ್ಸೆಂಟ್ ಕಡಿಮೆ ಆಗ್ಬೋದು. ಭಾಗ್ಯದಲ್ಲಿದ್ದಂತಹ ಸಂದರ್ಭದಲ್ಲಿ ಹೆಚ್ಚು ಫಲವನ್ನು ಕೊಡ್ತಾನೆ. ಕರ್ಮಸ್ಥಾನಕ್ಕೆ ಹೋದ್ಮೇಲೆ ಒಂದಷ್ಟು ಫಲವನ್ನು ಕಡಿಮೆ ಮಾಡಿದರೂ ಕೂಡ ನಿಮ್ಮ ಲಾಭಕ್ಕಾಗಲಿ ನಿಮ್ಮ ಜಯಕ್ಕಾಗಲಿ ತೊಂದರೆ ಆಗೋದಿಲ್ಲ. ಮಂಗಳವಾರ ದಿನ, ಶುಕ್ರವಾರ ದಿನ, ಪೌರ್ಣಮಿ ಅಮಾವಾಸ್ಯೆಯ ದಿನ ತಡೆ ಹೊಡೆಸ್ಕೊಳ್ಳಿ. ಯಾವುದೇ ಕೃತ್ರಿಮ ಬಾಧೆಗಳಿರಲಿ, ಯಾವುದೇ ಕ್ಷೇತ್ರಗಳು, ಮುನೇಶ್ವರನ ಕ್ಷೇತ್ರಕ್ಕೆ ಹೋಗಿ, ದೇವಿ ಕ್ಷೇತ್ರಕ್ಕೆ ಹೋಗಿ, ಕಾಲಭೈರವರ ಕ್ಷೇತ್ರಕ್ಕೆ ಹೋಗಿ ತಡೆ ಹೊಡೆಸ್ಕೊಳ್ಳಿ. ಲಿಂಬೆ ಹಣ್ಣಿನಿಂದ, ತೆಂಗಿನಕಾಯಿಯಿಂದ, ಅಥವಾ ಅಲ್ಲಿ ಆಚರಣೆಗಳಿದ್ರೆ ಅಂಡ ಕೋಳಿ ಮೊಟ್ಟೆಯಿಂದ, ತಪ್ಪಿಲ್ಲ. ಅಲ್ಲಲ್ಲಿಯ ಪದ್ಧತಿಗಳ ಆಧಾರದ ಮೇಲೆ ನೀವು ತಡೆಯನ್ನು ಹೊಡೆಸ್ಕೊಳ್ಳಿ. ತುಲಾರಾಶಿಯವರು ಯಾವ ಕಷ್ಟಗಳು ಬರೋದಿಲ್ಲ. ಎಲ್ಲ ಕಷ್ಟಗಳನ್ನು ದೂರ ಮಾಡಿ ನಿಮ್ಮನ್ನು ರಕ್ಷಿಸುವಂತಹ ಕೆಲಸ ಈ ಶುಕ್ರವಾರ ಮತ್ತು ಮಂಗಳವಾರ ಹುಣ್ಣಿಮೆ ಅಮಾವಾಸ್ಯೆ ದಿನ ತಡೆ ಹೊಡೆಸ್ಕೊಳ್ಳೋದ್ರಿಂದ ಆ ಶುಭ ಫಲ ನಿಮ್ಮದಾಗತ್ತೆ. ಅತ್ಯಂತ ಯಶಸ್ವಿದಾಯಕವಾಗಿರ್ತಕ್ಕಂತಹ ಜೀವನ ನಿಮಗೆ ಪ್ರಾಪ್ತ ಆಗತ್ತೆ. ಕೇತು ಹನ್ನೆರಡರಲ್ಲಿ ಪ್ರಾರಂಭದಲ್ಲಿ ಹೇಳ್ತಾ ಬಂದೆ ನಾನು ನೋಡಿ, ಗುರುವಿನ ಅನುಗ್ರಹ ಪ್ರಾಪ್ತ ಮಾಡಿಕೊಂಡ್ರೆ ಯಾವ ಕಷ್ಟಗಳು ಬರೋದಿಲ್ಲ ಅನ್ನುವಂಥದ್ದಾಗಿ. ಹನ್ನೆರಡನೇ ಮನೆಯಲ್ಲಿ ಮೋಕ್ಷಕಾರಕನಾಗಿರ್ತಕ್ಕಂತಹ ಕೇತು, ಇಷ್ಟೆಲ್ಲ ಶುಭ ಫಲಗಳಿದ್ದಂತಹ ಸಂದರ್ಭದಲ್ಲಿಯೂ ಕೂಡ ನೀವೇನೋ ಒಂದು ಕಷ್ಟಕ್ಕೆ ಸಿಕ್ಕಾಕೊಳ್ತಾ ಇದ್ದೀರಿ. ಅದರಲ್ಲೂ ಮೋಕ್ಷಕಾರಕ ಕೇತು ಒಂದು ಸ್ವಲ್ಪ ಸಾಲ ಗೀಲ ಜಾಸ್ತಿ ಮಾಡಿಸುವಂತಹ ಸಾಧ್ಯತೆಗಳಿರುತ್ತೆ ಗೋಚಾರದಲ್ಲಿ. ಆದ್ದರಿಂದಾಗಿ ನೀವು ಸರ್ವ ದಾರಿದ್ರ್ಯನಾಶಕ ಕುಬೇರ ಮಂತ್ರವನ್ನ ಪಠಣ ಮಾಡಿ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಸರ್ವ ದಾರಿದ್ರ್ಯನಾಶಕ ಕುಬೇರ ಮಂತ್ರವನ್ನ ಪಠಣ ಮಾಡಿಕೊಳ್ಳಿ, ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳು ದೂರವಾಗತ್ತೆ. ಮತ್ತು ಒಂದು ಹಿಡಿ ಉಪ್ಪನ್ನ, ಅಂದ್ರೆ ಒಂದು ಮುಷ್ಟಿ ಉಪ್ಪನ್ನ, ಕಲ್ಲುಪ್ಪಾಗಬೇಕು, ಕಲ್ಲುಪ್ಪನ್ನ ತೆಗೆದುಕೊಂಡು ಹೋಗಿ ಮೂರು ರಸ್ತೆ ಕೂಡುವಂತಹ ಜಾಗದಲ್ಲಿ ಒಂದು ಮೂಲೆಯಲ್ಲಿ ಹಾಕಿ ಎಲ್ಲ ದೋಷಗಳ ಪರಿಹಾರ ಆಗತ್ತೆ. ಅದರಲ್ಲೂ ವಿಶೇಷವಾಗಿ ಋಣಬಾಧೆ, ಏನ್ ಹಾಗಂದ್ರೆ ಸಾಲಬಾಧೆಗಳಿದ್ರೆ, ಆರ್ಥಿಕವಾದಂತಹ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ರೆ ಒಂದೇ ಒಂದು ಹಿಡಿ ಕಲ್ಲುಪ್ಪನ್ನು ತೆಗೆದುಕೊಂಡು ಹೋಗಿ ನಿಮ್ಮ ನಿಮ್ಮ ಕೈಯಾರೆ ನೀವು ಮೂರು ದಾರಿ ಕೂಡುವಂತಹ ಜಾಗದಲ್ಲಿ ಒಂಚೂರು ಹಾಕಿ ಸಾಕು, ಅದು ನಿಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುತ್ತೆ. ಹಾಗಾದ್ರೆ ನೀವು ನಾನೇನಾದ್ರು ಒಂದು ಯಂತ್ರ ಯಂತ್ರ ಇಟ್ಕೊಳ್ಬಹುದಾ? ಪ್ರತಿ ಬಾರಿಗೂ ಯಜ್ಞಯಾಗದಿಂದಲೇ ಪರಿಹಾರ ಆಗೋದಿಲ್ಲ. ಮುಖಮುದ್ರಣ ಯಂತ್ರವನ್ನ ಇಟ್ಕೊಳ್ಳಿ, ಎಲ್ಲ ಯಜ್ಞಗಳಿಗೆ ಸಮ.
ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಕೇಳಿಸ್ಕೊಳ್ಳಿ. ಮುಖಮುದ್ರಣ ಯಂತ್ರ ಅಂತ ಇದೆ. ಇದನ್ನೆಲ್ಲ ಹೆಸರೇ ಕೇಳಿಲ್ಲವಲ್ಲ ಸ್ವಾಮಿ ಅಂತ ಹೇಳ್ಬಹುದು ಎಷ್ಟೊಂದು ಜನ. ನೋಡಿ, ಇದು ಮಂತ್ರ ಮಹಾರ್ಣವ ಅಥವಾ ಮಂತ್ರ ಮಹೋದಧಿಯಲ್ಲಿ ವಿಶೇಷವಾಗಿ ಉಲ್ಲೇಖ ಮಾಡಿರ್ತಕ್ಕಂತಹ ಯಂತ್ರ ಮುಖಮುದ್ರಣ ಯಂತ್ರ. ಅಂದ್ರೆ ವ್ಯಕ್ತಿಗಳು ನಿಮ್ಮನ್ನ ನೋಡಿದಂತಹ ಸಂದರ್ಭದಲ್ಲಿ ಆಕರ್ಷಣೆಯಾಗಬೇಕು, ನಿಮ್ಮ ಮಾತಿಗೆ ಅವರು ಒಪ್ಪಿಕೊಳ್ಳಬೇಕು, ಉತ್ತಮವಾದಂತಹ ವ್ಯವಹಾರ ಕ್ಷೇತ್ರಗಳಲ್ಲಿ, ಉದ್ಯೋಗ ಕ್ಷೇತ್ರಗಳಲ್ಲಿ ನಿಮ್ಮ ಸ್ಥಾನಮಾನವನ್ನು ವೃದ್ಧಿ ಮಾಡೋದಕ್ಕೆ ನಿಮಗೆ ಆ ಚೈತನ್ಯವನ್ನ, ಮುಖದಲ್ಲಿ ಆಕರ್ಷಣೆಯನ್ನ, ಕಳೆಯನ್ನ, ರಾಜಯೋಗವನ್ನ ನೀಡುವಂತಹ ಯಂತ್ರ ಮುಖಮುದ್ರಣ ಯಂತ್ರ. ಈ ಯಂತ್ರವನ್ನ ನಿಮ್ ಜೊತೆ ಇಟ್ಕೊಳ್ಳಿ, ಯಾವುದೇ ಕಷ್ಟ ಇದ್ರೂ ಪರಿಹಾರ ಮಾಡ್ಕೊಳ್ಳಿ. ತುಲಾರಾಶಿಯವರಿಗೆ ಏನು ಕಷ್ಟಗಳು ಬರೋದಿಲ್ಲ, ನಂಬಿ ಒಳ್ಳೇದಾಗತ್ತೆ. ಈ ಫಲ ಎಲ್ಲ ನಿಮಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಸಿಗತ್ತೆ. ಟ್ಯಾಲಿ ಮಾಡಿ ನೋಡ್ಕೊಳ್ಳಿ, ಸಿಗತ್ತೆ. ಉತ್ತಮವಾದಂತಹ ಭವಿಷ್ಯ ಸಿಕ್ಕಿದೆ ಅನ್ನುವಂತಹ ಕಾರಣಕ್ಕೆ ನೀವು ನಿಮ್ಮೆಲ್ಲಾ ಕಷ್ಟಗಳನ್ನ ಪರಿಹಾರ ಮಾಡಿಕೊಂಡು ಮೊದಲೇ ತಿಳಿದುಕೊಂಡು ಯಾವ ಕಷ್ಟಗಳು ಬರದೇ ಇರತಕ್ಕಂತಹ ರೀತಿಯಲ್ಲಿ ನಿಮ್ಮನ್ನ ರಕ್ಷಣೆ ಮಾಡ್ಕೋಬಹುದು. ಹಾಗಾದ್ರೆ ಈ ಜ್ಯೋತಿಷ್ಯ ನಿಮ್ಗೆ ಇಷ್ಟವಾಗಿದೆ, ಮಾಸ ಭವಿಷ್ಯ ನಿಮ್ಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಲೈಕು, ಕಮೆಂಟು, ಶೇರ್ ಮಾಡೋದು ಮರೀಬೇಡಿ. ಮತ್ತು ಪ್ರತಿ ತಿಂಗಳು ವಿಶೇಷವಾದಂತಹ ಭವಿಷ್ಯ ಇರುತ್ತೆ. ಮುಂದೆ ಆಗುವಂತಹ ಸಮಸ್ಯೆಗಳನ್ನ ಮೊದಲೇ ತಿಳಿಸೋದಕ್ಕೋಸ್ಕರ ಭವಿಷ್ಯ ಮಾಸ ಭವಿಷ್ಯ ಬರುತ್ತೆ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಉತ್ತಮವಾದಂತಹ ಭವಿಷ್ಯ ನಿಮ್ಮದಾಗತ್ತೆ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ವೈಯಕ್ತಿಕ ಪ್ರಶ್ನೆಗಳಿದ್ದರೆ ಕಮೆಂಟಲ್ಲಿ ಬೇಡ, ಕೆಳಗಡೆ ನನ್ನ ನಂಬರ್ ಇದೆ, ವಾಟ್ಸಪ್ ಮುಖಾಂತರ ನಿಮ್ಮ ಪ್ರಶ್ನೆ ಏನಿದೆಯೋ ಆ ಪ್ರಶ್ನೆಯನ್ನು ಕಳಿಸಿ ಭವಿಷ್ಯವನ್ನು ತಿಳಿದುಕೊಳ್ಳಿ. ಬಟ್ ಪೇಡ್ ಕನ್ಸಲ್ಟೇಷನ್ ಹಣ ಇರುತ್ತೆ, ಉಚಿತವಾಗಿ ಎಲ್ಲರಿಗೂ ಭವಿಷ್ಯವನ್ನು ಹೇಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಪೇಡ್ ಕನ್ಸಲ್ಟೇಷನ್ ಮುಖಾಂತರ ನೀವು ಆಸಕ್ತಿ ಇದ್ದರೆ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಬಹುದು. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.